ಶಾಲೋಮ್, ನಿಮಗೆ ಸಮಾಧಾನವಾಗಲಿ. ದೇವರು ನಿಮ್ಮ ಸಂಗಡವಿದ್ದು ನಿಮ್ಮನ್ನು ಆಶೀರ್ವದಿಸಿ ನಿಮ್ಮನ್ನು ಮುನ್ನಡೆಸಲಿ. ನಾನು ಕ್ರಿಸ್ತನಲ್ಲಿ ಸೇವಕ ಪ್ರಸನ್ನ ಕುಮಾರ್. ಬನ್ನಿ, ಈ ದಿನ ಒಂದು ವಿಷಯವನ್ನ ಧ್ಯಾನಿಸಿಕೊಳ್ಳೋಣ. ಪ್ರಿಯ ದೇವ ಮಗುವೆ, ನಮ್ಮ ಜೀವನದಲ್ಲಿ ಹೋರಾಟಗಳ ಮೇಲೆ ಹೋರಾಟಗಳಿದ್ದಾವ. ಒಂದು ಹೋರಾಟ ತಪ್ಪಿದ ತಕ್ಷಣ ಇನ್ನೊಂದು ಹೋರಾಟ, ಆ ಹೋರಾಟ ತಪ್ಪಿಸಿಕೊಂಡ ತಕ್ಷಣ ಇನ್ನೊಂದು ಹೋರಾಟ. ಹೋರಾಟಗಳಲ್ಲಿ ಸಾಗಿ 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 ನಿನ್ನ ಜೀವಿತ ಬಹಳಷ್ಟು ಬೇಸತ್ತು ಬಿಟ್ಟಿದೆಯಾ. ಯಾಕಪ್ಪ ನನಗಿಷ್ಟೊಂದು ಹೋರಾಟಗಳು, ಯಾಕಪ್ಪ ನನಗಿಷ್ಟೊಂದು ರೀತಿಯ ಸಮಸ್ಯೆಗಳು, ಎಲ್ಲಿ ನೋಡಿದ್ರೂ ಸಮಸ್ಯೆಗಳು, ಯಾವ ಕ್ಷೇತ್ರದಲ್ಲಿ ನೋಡಿದ್ರೂ ಸಹ ನನಗೆ ಸಮಸ್ಯೆಗಳು ಅನ್ನುವಂಥ ಭಯಂಕರವಾದಂಥ ನೋವು ಚಿಂತೆಗಳಲ್ಲಿ ನೀನು ಹಾದು ಹೋಗ್ತಾ ಇದೀಯಾ. ಕೆಲವು ಸಾರಿ ಈ ನೋವುಗಳಲ್ಲಿ ಹಾದು ಹೋಗ್ತಾ ನೀನು ಏನು ಅಂದ್ಕೊಳ್ತಾ ಇದ್ದೀ ಅಂದರೆ, ಸಾಕಿನ್ನ ಈ ಆತ್ಮೀಯ ಜೀವಿತ ಸಾಕು, ಈ ಕ್ರೈಸ್ತಿಯ ಜೀವಿತ ಸಾಕು, ಇನ್ನು ನಾನು ದೇವರಿಗಾಗಿ ಬದುಕಿದ್ದು ಸಾಕು, ದೇವರಿಗಾಗಿ ಜೀವಿಸಿದ್ದು ಸಾಕು, ದೇವರಿಗಾಗಿ ನಾನು ನಿಂತಿದ್ದು ಸಾಕು, ಇನ್ನು ಬಿಟ್ಬಿಡೋಣ, ಸ್ವಲ್ಪ ನಾನು ವಿಶ್ರಾಂತಿ ತಗೊಳ್ಳೋಣ, ನನಗೆ ಮನಸ್ಸು ವಿಶ್ರಾಂತಿ ಇಲ್ಲದೆ ಬಹಳ ಉಪಶಮನಕ್ಕೆ ಒಳಗಾಗಿದೆ ಅಂಥೇಳಿ ಬಹಳಷ್ಟು ಸೋತು ಹೋಗ್ತಾ ಇದ್ದೀಯಾ. ನೀನು ಇಂದು ಸೋಲ್ಬೇಕಂತೇಳಿ ಡಿಸೈಡ್ ಆಗಿದ್ಯಾ. ಸಾಕಿನ್ನ ಕರ್ತನಿಗಾಗಿ ನಾನು ಜೀವಿಸಿದ್ದು, ಸಾಕಿನ್ನ ಕರ್ತನಿಗಾಗಿ ಬದುಕಿದ್ದು, ಸಾಕಿನ್ನ ಕರ್ತನಿಗಾಗಿ ಬಾಳಿದ್ದು, ಇನ್ನು ಸಾಕು, ಇನ್ನು ಯಾವುದೋ ಸಾಧಾರಣವಾದ ಜೀವಿತ, ಆತ್ಮೀಯ ಜೀವಿತದಲ್ಲಿ ಬಹಳ ಸಾಧಾರಣವಾದ ಜೀವಿತವನ್ನು ಜೀವಿಸ್ಕೊಂಡು ಹೋಗ್ಬೇಕೆಂಬುದಾಗಿ ಆಲೋಚನೆ ಮಾಡ್ತಾ ಇದೆಯಾ. ಪ್ರಿಯ ದೇವ ಮಗುವೆ, ಜಾಗ್ರತೆ ಕೇಳಿಸ್ಕೋ, ನಾನು ಹೇಳುವಂಥ ವಿಷಯವನ್ನು ಜಾಗ್ರತೆ ಕೇಳಿಸ್ಕೋ. ಬೈಬಲಲ್ಲಿ ದೇವರು ಒಂದು ಹೆಸರನ್ನ ಪ್ರಸ್ತಾಪಿಸ್ತಾರೆ. ಆ ಹೆಸರು ಯಾವುದಪ್ಪ ಅಂದ್ರೆ, ನಾನು ಅಬ್ರಹಾಂ, ಇಸಾಕ್, ಯಾಕೋಬರ ದೇವರು ಎಂಬುದಾಗಿ. ಇಲ್ಲಿ ದೇವರು ಹೇಳ್ತಾರೆ, ನಾನು ಇವರ ದೇವರು ಎಂಬುದಾಗಿ. ಕೇಳಿಸ್ಕೊಳ್ರಿ, ಜಾಗ್ರತೆ ಕೇಳಿಸ್ಕೊಳ್ರಿ. ನಾನು ಅಬ್ರಹಾಂ, ಇಸಾಕ್, ಯಾಕೋಬರ ದೇವರು ಎಂಬುದಾಗಿ ದೇವರಿಲ್ಲಿ ವ್ಯಕ್ತಪಡಿಸ್ತಾ ಇದ್ದಾರೆ. ಯಾಕೆ ದೇವರು ಆ ಹೆಸರನ್ನ ಉಪಯೋಗಿಸಿದ್ರು ನೋಡ್ರಿ. ಬೈಬಲಲ್ಲಿ ಈ ಮೂರು ಹೆಸರುಗಳಿಗೆ ದೇವರು ಹೇಳಿದ ಹಾಗೆ ಬೇರೆ ಯಾವ ಹೆಸರಿಗೂ ಸಹ ತನ್ನನ್ನು ತಾನು ಹೋಲಿಸ್ಕೊಂಡಿಲ್ಲ ದೇವರು. ತನ್ನನ್ನ ದೇವರು ಆ ಹೆಸರುಗಳೊಟ್ಟಿಗೆ ಇಟ್ಕೊಂಡಿಲ್ಲ. ಯಾಕಂದ್ರೆ ಈ ಹೆಸರುಗಳು ಬಹಳ ಪ್ರಸಿದ್ಧವಾದಂಥ ಹೆಸರುಗಳಾಗಿದ್ದಾವೆ. ಯಾಕೆ ದೇವರು ಅಬ್ರಹಾಂ, ಇಸಾಕ್, ಯಾಕೋಬರ ದೇವರೆಂಬುದಾಗಿ ಪದೇ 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 ಹಳೆ ಒಡಂಬಡಿಕೆಯಲ್ಲಿ ಆತನು ಉಚ್ಚರಿಸ್ತಾ ಬಂದ? ರೀಸನ್ ಇಷ್ಟೇ, ಜಾಗ್ರತೆ ಕೇಳಿಸ್ಕೊಳ್ರಿ. ಅಬ್ರಹಾಂ ಮತ್ತು ಇಸಾಕ್, ಯಾಕೋಬ ಈ ಮೂರು ಜನರು ನಮ್ಮ ಪಿತೃಗಳು ಎಂಬುದಾಗಿ ನಾವು ಮಾತಾಡ್ತೇವೆ. ನಾವು ಅವರನ್ನ ಪಿತೃಗಳು ಎಂಬುದಾಗಿ ಮಾತಾಡ್ತೇವೆ. ಅಬ್ರಹಾಮನು ಒಂದು ಸಾರಿ ದಕ್ಷಿಣ ಅಥವಾ ಸದರನ್ ಇರಾಕ್ನಿಂದ ದೇವರ ಸ್ವರವನ್ನ ಕೇಳಿಸ್ಕೊಂಡು ಕಾನಾನ್ ದೇಶಕ್ಕೆ ಬಂದಾಗ, ಜಾಗ್ರತೆ ಕೇಳಿಸ್ಕೊಳ್ರಿ, ಆದಿಕಾಂಡ ಹನ್ನೆರಡನೇ ಅಧ್ಯಾಯದಲ್ಲಿ ಅಬ್ರಹಾಮನು ದೇವರ ಸ್ವರವನ್ನ ಕೇಳಿಸ್ಕೊಂಡು ದೇವರ ಮಾತಿನ ಪ್ರಕಾರವಾಗಿ ಕಾನಾನ್ ದೇಶಕ್ಕೆ ಪ್ರವೇಶ ಮಾಡ್ತಾರೆ. ಅಲ್ಲಿಂದ ಮೊದಲುಗೊಂಡು ಮತ್ತೆ ಆತನು ಆ ಪ್ರದೇಶವನ್ನು ಬಿಟ್ಟು ಯಾವ ಕಡೆಗೂ ಸಹ ಹೋಗೋದಿಲ್ಲ. ಒಂದು ಸಾರಿ ಮಾತ್ರ ಐಗುಪ್ತ ಪ್ರದೇಶದ ಕಡೆಗೆ ಹೋಗಿ ಮತ್ತೆ ಆತನು ಬಂದು ಕಾನಾನ್ ದೇಶದಲ್ಲೇ ವಾಸ ಮಾಡೋದನ್ನು ನೋಡ್ತೇವೆ.
ಅದರ ನಂತರದಲ್ಲಿ ನಾವು ನೋಡ್ತೇವೆ ಇಸಾಕನ ಕುರಿತಾಗಿ. ಇಸಾಕನು ದೇವರ ವಾಗ್ದಾನದ ಭೂಮಿಯನ್ನು ಬಿಟ್ಟು ಆತನು ಹೋಗೋದೇ ಇಲ್ಲ. ಒಂದು ಸಾರಿ ಅವನಿಗೆ ಅಂದ್ರೆ ಇಸಾಕನಿಗೆ ಹೆಣ್ಣು ತರುವಂತ ಪ್ರಸ್ತಾಪ ಬಂದಾಗ ಒಂದು ವೇಳೆ ಹೆಣ್ಣು ಬರ್ಲಿಕ್ಕೆ ಮನಸ್ಸಿಲ್ಲದೆ ಹೋದ್ರೆ ಇಸಾಕನಲ್ಲಿ ಕರ್ಕೊಂಡು ಹೋಗ್ಬೇಕೆಂಬುದಾಗಿ ಪ್ರಸ್ತಾಪಿಸಿದಾಗ ಅಲ್ಲಿ ಅಬ್ರಹಾಮನ್ ಹೇಳ್ತಾನೆ, ನನ್ನ ಮಗನು ಇಲ್ಲಿಂದ ಹೋಗ್ಲೇಬಾರದು ಎಂಬುದಾಗಿ. ಆ ನಂತರದಲ್ಲಿ ನಾವು ಯಾಕೋಬನ್ ನೋಡುವಾಗ ಯಾಕೋಬನ್ ಸಹ ಏನ್ ಮಾಡ್ತಾನೆ, ಇಪ್ಪತ್ತು ವರ್ಷಗಳ ಕಾಲ ಕಾರಾನ್ನಲ್ಲಿ ಹೋಗಿ ವಾಸ ಮಾಡ್ತಾನೆ. ಆ ನಂತರದಲ್ಲಿ ಅವನು ತಿರುಗಿ ಅಂದಿನ ಕಾನಾನ್ ಇಂದಿನ ಇಸ್ರಾಯೇಲ್ಗೆ ತಿರುಗಿ ಬರ್ತಾನೆ. ಅದರ ನಂತರ ಜಾಗ್ರತೆ ಕೇಳಿಸ್ಕೊಳ್ರಿ, ಆ ಇಪ್ಪತ್ತು ವರ್ಷಗಳ ನಂತರದಲ್ಲಿ ದೇವರ ಪ್ರದೇಶವಾದಂತಹ ಸ್ಥಳವನ್ನು ಬಿಟ್ಟು ಆತನು ಹೋಗೋದೇ ಇಲ್ಲ. ಕಡೆಯದಾಗಿ ಐಗುಪ್ತಕ್ಕೆ ಹೋಗ್ಬೇಕಾದ್ರೂ ಸಹ ದೇವರು ಅವನಿಗೆ ಅಪ್ಪಣೆ ಕೊಟ್ಟ ನಿಮಿತ್ತವಾಗಿ ಅವನೇನ್ ಮಾಡ್ತಾನೆ, ಐಗುಪ್ತ ದೇಶಕ್ಕೆ ಹೋಗ್ತಾನೆ. ಜಾಗ್ರತೆ ಕೇಳಿಸ್ಕೊಳ್ರಿ, ನಾನು ಹೇಳೋದ್ರ ಜಾಗ್ರತೆ ಕೇಳಿಸ್ಕೊಳ್ರಿ, ಏನು ಹೇಳಕ್ ಬರ್ತಾ ಇದ್ದೇನೆ. ಅಬ್ರಹಾಂ, ಇಸಾಕ್, ಯಾಕೋಬರು ಎಂಥ ಸಮಯದಲ್ಲಿಯೂ ಸಹ ದೇವರಿಗಾಗಿ ಜೀವಿಸುವುದನ್ನ ಬಿಟ್ಟು ಬಿಡಲಿಲ್ಲ. ಅಬ್ರಹಾಂ, ಇಸಾಕ್, ಯಾಕೋಬರು ದೇವರಲ್ಲಿದ್ರು, ದೇವರ ವಾಗ್ದಾನದಲ್ಲಿದ್ರು, ದೇವರ ವಾಗ್ದಾನದ ಭೂಮಿಯಲ್ಲಿದ್ರು, ದೇವರ ಆಶೀರ್ವಾದದಲ್ಲಿದ್ರು. ಅವರು ಬಿದ್ದಿದ್ದಾರೆ, ಅವ್ರ ಜೀವನದಲ್ಲಿ ಏರು ಪೇರು ಆಗಿದೆ, ಅವರಲ್ಲಿ ಅಪ್ ಅಂಡ್ ಡೌನ್ ಎಲ್ಲ ಬಂದಿದೆ. ಆದ್ರೂ ಸಹ ದೇವರ ವಾಗ್ದಾನದ ಭೂಮಿ, ದೇವರ ವಾಗ್ದಾನ, ದೇವರ ಸನ್ನಿಧಿ ಬಿಟ್ಟವ್ರು ಕದಲ್ಲೇ ಇಲ್ಲ. ನಾನೇನ್ ಹೇಳಲಿಕ್ಕೆ ಬರ್ತಾ ಇದ್ದೇನೆ ಪ್ರಿಯ ದೇವ ಮಗುವೇ, ಅಬ್ರಹಾಂ, ಇಸಾಕ್, ಯಾಕೋಬರಿಗೆ ನಿನಗೆ ಬಂದ ಹಾಗೆ ಅವ್ರಿಗೂ ಹೋರಾಟ ಬಂತು, ನನಗೆ ಬಂದ ಹಾಗೆ ಅವ್ರಿಗೂ ಹೋರಾಟ ಬಂತು. ಕ್ರಿಸ್ತನ ಬಿಟ್ಟು ಹೋಗುವಂತ ಅಥವಾ ಹೋರಾಟ ಸಾಕು ಎಂಬುದಾಗಿ ಅವರ ಯುದ್ಧವನ್ನ, ಆ ಆತ್ಮೀಯ ಯುದ್ಧವನ್ನು ನಿಲ್ಲಿಸುವಂತ ಅನೇಕ ಹಲವು ವಿಧದ ಆ ಒಂದು ಹೋರಾಟಗಳ ಅವ್ರ ಜೀವನದಲ್ಲಿ ಬಂದವು. ಆದರೆ ಅವರು ಆರಿಸ್ಕೊಂಡಿದ್ದೇನು ಗೊತ್ತಾ? ನಾನು ಎಂಥ ಸಮಯದಲ್ಲೂ ಸಹ ದೇವರನ್ನ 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 ಬಿಟ್ಟು ಬಿಡಬಾರ್ದು ಅಥವಾ ದೇವರಿಗಾಗಿ ಜೀವಿಸುವುದನ್ನ ಬಿಟ್ಟು ಬಿಡಬಾರ್ದು ಅನ್ನುವಂಥ ವಿಷಯವನ್ನ ಅವರು ನಿರ್ಧರಿಸಿಕೊಂಡ್ರು, ಮತ್ತೆ ಅದರಲ್ಲಿ ನಿಂತ್ಕೊಂಡ್ರು. ಪ್ರಿಯ ದೇವ ಮಗುವೆ, ನಾನೇನ್ ಹೇಳಲಿಕ್ಕೆ ಬರ್ತಾ ಇದ್ದೇನೆ, ಎಂಥದೇ ಪರಿಸ್ಥಿತಿ ನಿನ್ನ ಜೀವನದಲ್ಲಿ ಬರಲಿ, ಆದ್ರೆ ಕರ್ತನಿಗಾಗಿ ನಿಲ್ಲು, ಸೋಲ್ಬೇಡ, ಸೋಲ್ಬೇಡ. ಎಷ್ಟೇ ಹೋರಾಟಗಳು ಬರಲಿ ನಾನು ಕರ್ತನಿಗಾಗಿ ನಿಲ್ತೇನೆ ಅಂತೇಳಿ ಹೇಳು. ಎಷ್ಟೇ ಸಮಸ್ಯೆಗಳು ಬರಲಿ, ಎಷ್ಟೇ ನಿಂದೆಗಳು ಬರಲಿ, ಎಷ್ಟೇ ಹೋರಾಟಗಳು ಬರಲಿ, ಎಷ್ಟೇ ಕಣ್ಣೀರು ಬರಲಿ, ಎಷ್ಟೇ ಶೋಧನೆಗಳು ಬರಲಿ, ಎಷ್ಟೇ ವಿರೋಧಗಳು ಬರಲಿ, ಎಷ್ಟೇ ಹಿಂಸೆಗಳು ಬರಲಿ, ಎಷ್ಟೇ ಅನ್ನ ಇಲ್ಲದೋ ವಸ್ತ್ರವಿಲ್ಲದೋ ನಮ್ಮ ಜೀವನದಲ್ಲಿ ಎಲ್ಲವನ್ನ ಕಳೆದುಕೊಂಡಂಥ ಪರಿಸ್ಥಿತಿಗಳು ಬರಲಿ, ಎಂಥದೇ ಪರಿಸ್ಥಿತಿ ಬಂದಾಗಲೂ ಸಹ ಕರ್ತನಿಗಾಗಿ ನಿಲ್ಲು ಪ್ರಿಯ ದೇವ ಮಗುವೇ, ಕರ್ತನಿಗಾಗಿ ನಿಲ್ಲು ಪ್ರಿಯ ದೇವ ಮಗುವೇ. ಅಬ್ರಹಾಂ, ಇಸಾಕ್, ಯಾಕೋಬರು ಕರ್ತನಿಗಾಗಿ ನಿಂತ್ಕೊಂಡ್ರು. ಕರ್ತನಿಗಾಗಿ ನಿಂತ್ಕೊಂಡ ಕಾರಣ ದೇವರು ಹೇಳ್ತಾರೆ, ಅಬ್ರಹಾಂ, ಇಸಾಕ್, ಯಾಕೋಬರು ದೇವರು ನಾನು. ಅವರು ತೀರಿ ಹೋದ ತರುವಾಯ ಸಹ ಅವರಿಗಾಗಿ ಕರ್ತನು ಎಂದೆಂದಿಗೂ ನಿಲ್ಲುವಂತವನಾಗಿದ್ದ. ಪ್ರಿಯ ದೇವ ಮಗುವೇ, ನಿನ್ನ ಜೀವನದಲ್ಲಿ ಎಂಥದ್ದೇ ಹೋರಾಟಗಳು ಬರಲಿ, ಕರ್ತನಿಗಾಗಿ ನಿಲ್ಲು, ಕರ್ತನಿಗಾಗಿ ನಿಲ್ಲು. ನಿನ್ನ ಜೀವನದಲ್ಲಿ ಎಂಥದ್ದೇ ಹೋರಾಟಗಳು ಬರಲಿ, ಕರ್ತನಿಗಾಗಿ ನಿಲ್ಲು, ಕರ್ತನಿಗಾಗಿ ನಿಲ್ಲು. ಕರ್ತನನ್ನು ಬಿಟ್ಟು ಹೋಗುವಂತ ಯೋಚನೆ ಮಾಡಬೇಡ. ನಿನ್ನ ಆತ್ಮೀಯ ಯುದ್ಧವನ್ನು ನಿಲ್ಲಿಸೋದಕ್ಕೆ ಯೋಚನೆ ಮಾಡಬೇಡ. ಪ್ರಾರ್ಥನೆ ಜೀವಿತವನ್ನು ನಿಲ್ಲಿಸೋದಕ್ಕೆ ಯೋಚನೆ ಮಾಡಬೇಡ. ನೀತಿಯ ಜೀವಿತವನ್ನು ನಿಲ್ಲಿಸೋದಕ್ಕೆ ಯೋಚನೆ ಮಾಡಬೇಡ. ನೀತಿ ನ್ಯಾಯಗಳ ಜೀವಿತವನ್ನು ನಿಲ್ಲಿಸೋದಕ್ಕೆ ಯೋಚನೆ ಮಾಡಬೇಡ.
ಭಯಭಕ್ತಿಯ ಜೀವಿತ ನಿಲ್ಲಿಸೋದಕ್ಕೆ ಯೋಚನೆ ಮಾಡಬೇಡ. ಎಷ್ಟು ಮಾತ್ರಕ್ಕೂ ಸಹ ಅವುಗಳು ನಿಲ್ಲಿಸಬೇಡ. ಯಾಕಂತ ಹೇಳಿದ್ರೆ ಕರ್ತನಿಗಾಗಿ ನಿಲ್ಲು. ನಿನ್ನ ಜೀವನದಲ್ಲಿ ಎಂಥದೇ ಪರಿಸ್ಥಿತಿ ಇರಲಿ, ನನ್ನ ಜೀವನದಲ್ಲಿ ಎಂಥದೇ ಪರಿಸ್ಥಿತಿ ಇರಲಿ, ನಾವು ಆರಿಸ್ಕೊಳ್ಬೇಕಂತ ವಿಷಯ ಏನು ಗೊತ್ತಾ? ಕರ್ತನಿಗಾಗಿ ನಾನು ನಿಲ್ಲಬೇಕು. ಏನೇ ಆಗಲಿ ಕರ್ತನಿಗಾಗಿ ನಿಲ್ಲಬೇಕು. ಏನೇ ಆಗಲಿ, ಎಂಥದ್ದೇ ಆಗಲಿ ಕರ್ತನಿಗಾಗಿ ನಿಲ್ಲಬೇಕು ಅನ್ನುವಂಥ ವಿಷಯದಲ್ಲಿ ನಾವು ಎಂದೆಂದಿಗೂ ಸಹ ಸೋಲೋದೇ ಬೇಡ. ದೇವರು ನಮ್ಮನ್ನು ಮಹಿಮೆಯಾಗಿ ಆಶೀರ್ವದಿಸ್ತಾನೆ. ಇಂದಿಲ್ಲದೆ ಹೋದರೆ ನಾಳೆ ನಮ್ಮನ್ನು ಆಶೀರ್ವದಿಸೇ ಆಶೀರ್ವದಿಸ್ತಾನೆ. ನಮ್ಮನ್ನು ಎತ್ತೆತ್ತುತ್ತಾನೆ. ಎಲ್ಲ ಸಮಸ್ಯೆಗಳಿಂದ, ಎಲ್ಲ ಕಣ್ಣೀರಿಂದ, ಎಲ್ಲ ಗೋಳಾಟದಿಂದ, ಎಲ್ಲ ಹೋರಾಟಗಳಿಂದ, ಎಲ್ಲವುಗಳಿಂದ ನಮ್ಮನ್ನು ದೇವರು ಬಿಡಿಸೇ ಬಿಡಿಸ್ತಾನೆ. ಇದನ್ನು ಮಾತ್ರ ಮರಿಬೇಡ. ಧೈರ್ಯದಿಂದಿರು, ಹೆಮ್ಮೆಯಿಂದಿರು, ನೀನೊಬ್ಬ ಕ್ರಿಸ್ತನ ಹಿಂಬಾಲಕನಾದ ಕ್ರೈಸ್ತನೆಂದು. ಆಮೇನ್.